Hello friends, welcome back to RadhaRaju kitchen. ಬನ್ನಿ, ಇವತ್ತು ನಾನು ನಿಮ್ಮೊಂದಿಗೆ ಮನೆಯಲ್ಲೇ ಸುಲಭವಾಗಿ ಯಾವ ರೀತಿ ಬೆಣ್ಣೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಸ್ನೇಹಿತರೆ. ಮತ್ತು ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ರಿ, ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಪಕ್ಕದಲ್ಲಿರೋಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ ಸ್ನೇಹಿತರೆ. ನಾ ಮಾಡುವ ಇನ್ನಷ್ಟು ಹೊಸ ಹೊಸ ರೆಸಿಪಿ ಮತ್ತು ಹೊಸ ಹೊಸ ಮಾಹಿತಿ ನೀವೇ ಮೊದಲು ನೋಡ್ಬೋದು. ಪ್ಲೀಸ್ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ ಸ್ನೇಹಿತರೆ. ಬನ್ನಿ, ಅಡುಗೆನ ಸ್ಟಾರ್ಟ್ ಮಾಡೋಣ. ನೋಡಿ, ಪ್ರತಿ ಮನೆಯಲ್ಲಿ ಈ ರೀತಿ ನಾವು ಹಾಲಂತೂ ತರ್ತೀವಿ. ಪ್ಯಾಕೆಟ್ ಹಾಲಿಂದ ಮಾಡಿರುವಂಥ ತುಪ್ಪನ ಯಾವ ರೀತಿ ಮಾಡೋದಂತ ನೋಡ್ಕೊಳ್ಳೋಣ. ಮೊದಲಿಗೆ ನೋಡಿರಿ, ನಾವು ಪ್ರತಿನಿತ್ಯ ಹಾಲು ಬಳಸ್ತೀವಲ್ಲ, ಅದನ್ನ ಯಾವ ರೀತಿ ನಾವು ಉಪಯೋಗ ಮಾಡ್ಕೋಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಅದೇನಪ್ಪ ಅಂದ್ರೆ, ಇವಾಗ ಹಾಲು ತಂದ ತಕ್ಷಣ ನಾವು ಕಾಸಕ್ಕಿಡ್ತೀವಿ. ಕಾಸಿನ ಮೇಲಂತೂ ಕೆನೆ ಬಂದ ಬರ್ತೈತಿ. ಕೆಲವೊಬ್ಬರು ಕೆನೆನ ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ, ಕೆಲವೊಬ್ಬರು ಕೆನೆ ಇಷ್ಟಪಡೋದಿಲ್ಲ. ಹಾಗಾಗಿ ಏನು ಮಾಡ್ತಾರೆ, ಅದನ್ನ ಬಿಸಾಕ್ಬಿಡ್ತಾರೆ. ಅದ್ರ ಬದಲಾಗಿ ಅದನ್ನು ಕೆನೆನ ನಾವು ಸ್ಟೋರ್ ಮಾಡಿ ಇಟ್ಟು ಈ ರೀತಿ ನಾವು ತುಪ್ಪ ಮಾಡೋದ್ರಿಂದ ಅಡುಗೆಗೂ ಬಳಸ್ಬೋದು, ಇಲ್ಲಾಂದರೆ ನೀವೇನಾದರೂ ದೀಪ ಹಚ್ಚೋದಕ್ಕೂ ಬಳಸ್ಬೋದು ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಖಂಡಿತ ನೀವು ಅಂಗಡೀಲಿ ಯಾವ ರೀತಿ ಬೆಣ್ಣೆನ ತಂದಿರ್ತೀರಲ್ವ, ಅದೇ ರೀತಿ ಇರುತ್ತೆ. ನೀವು ಕೂಡ ಖಂಡಿತ ಮನೆಯಲ್ಲಿ ಮಾಡಿ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ನಮಗೂ ಒಂದು ಖುಷಿ ಅನಿಸುತ್ತೆ, ಯಾಕಂದರೆ ಯಾವುದು ಹಾಳು ಮಾಡಲ್ಲ ಅಂತ. ನೋಡಿರಿ, ಇದನ್ನು ನಾನು ಈ ರೀತಿ ಪ್ರತಿನಿತ್ಯ ಕೆನೆ ಎತ್ತಿಟ್ಟಿರೋದು. ಇದು ಹಾಲಲ್ಲಿ ಪ್ಯಾಕೆಟ್ ಹಾಲಿಂದ ತಂದಿರ್ತೇನಲ್ಲ, ಕಾಸಿ ಕೆನೆ ಎತ್ತಿಟ್ಟಿರೋದು. ಇದು ಸುಮಾರು ಒಂದು 15 ದಿನದಿಂದ 20 ದಿನದ ಕೆನೆ ಇದೆ ಸ್ನೇಹಿತರೆ. ಇದನ್ನ ನಾನು ಸ್ಟೋರ್ ಮಾಡಿ ಫ್ರೀಜರಲ್ಲಿ ಇಟ್ಟಿರ್ತೀನಿ. ಇವಾಗ ಇದನ್ನ ಬೆಣ್ಣೆ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನೋಡಿರಿ, ಇದನ್ನ ಕೆನೆನ ನಾನು ಎಲ್ಲವನ್ನು ತಗೊಂಡು ಮಿಕ್ಸಿಗೆ ಈ ರೀತಿ ಹಾಕ್ಕೋಬೇಕಾಗುತ್ತೆ. ತದನಂತರ ಫ್ರಿಜ್ನಲ್ಲಿ 1-2 ಅವರ್ ನೀರನ್ನ ಈ ರೀತಿ ಇಟ್ಟಿದ್ದೆ. ಫ್ರಿಜ್ನಲ್ಲಿ ಇಟ್ಟಿದ್ದ ನೀರನ್ನು ನಾವು ಹಾಕೋದ್ರಿಂದ ಬೆಣ್ಣೆ ಅನ್ನೋದು ಬೇಗನೆ ಸಲೀಸಾಗಿ ಬರುತ್ತೆ. ಹಾಗಾಗಿ ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ನಾವು ಯಾವುದು ವೇಸ್ಟ್ ಆಗೋದಿಲ್ಲ. ಯಾಕಂದ್ರೆ ನಮಗೂ ಒಂದು ಖುಷಿ ಅನಿಸುತ್ತೆ, ಮನೆಯಲ್ಲಿ ಆರೋಗ್ಯಕವಾಗಿ ನಾವು ಒಂದು ಬೆಣ್ಣೆ ಮಾಡಿಕೊಂಡು ದೀಪಕ್ಕಾಗಲಿ ಅಡುಗೆಗಾಗಲಿ ಬಳಸೋದ್ರಿಂದ ಅದು ವೇಸ್ಟ್ ಆಗೋದಿಲ್ಲ. ಹಾಗಾಗಿ ನಿಮಗೂ ಕೂಡ ಈ ಒಂದು ಮಾಹಿತಿ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಖಂಡಿತ ನೀವು ಕೂಡ ಮಾಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಿ. ಕೆನೆ ಹಾಕಿ ಮೊಸರು ಹಾಕಿದ್ರಂಥ ಹಾಲು ನಾವು ಹಾಕಿರ್ತೀವಲ್ಲ, ಅದೇ ರೀತಿ ಬಂದೈತ್ರಿ. ಇದು ನೋಡಿರಿ, ನಮ್ಗೆ ಭಾಳ ಅಂದ್ರೆ ಭಾಳ ಖುಷಿ ಅನಿಸ್ತೈತಿ ಈ ರೀತಿ ಮಾಡೋದ್ರಿಂದ. ನನಗಂತೂ ಭಾಳ ಇಷ್ಟ ಆಕತಿ. ಯಾವುದಕ್ಕೂ ನಾ ಯಾವುದು ಹಾಳು ಮಾಡೋದಿಲ್ಲ. ಈ ರೀತಿ ನಾನು 15 ದಿವ್ಸಕ್ಕೊಂದು ಸಲ ಅಥವಾ 15 ದಿವ್ಸಕ್ಕೊಂದು ಸಲ, 20 ದಿವ್ಸಕ್ಕೊಂದು ಸಲ ಈ ರೀತಿ ನಾ ಬೆಣ್ಣೆನ ಮನೆಯಲ್ಲೇ ಮಾಡ್ಕೊತೀನಿ. ಫ್ರೆಶ್ ಆಗಿರುತ್ತೆ. ಮತ್ತು ನೀವೇನಾದ್ರು ಜಾಸ್ತಿ ಕೆನೆ ಇತ್ತಂದರೆ, ಜಾಸ್ತಿ ಹಾಲು ಯೂಸ್ ಮಾಡ್ತೀರಾ ಅಂದರೆ ಕೆನೆನೂ ಜಾಸ್ತಿ ಬರುತ್ತೆ, ಬೆಣ್ಣೆನೂ ಜಾಸ್ತಿ ಬರುತ್ತೆ. ಆದರೆ ನಾವು ಹಾಲು ಒಂದು 2 ದಿವ್ಸಕ್ಕೊಮ್ಮೆ 3 ದಿವ್ಸಕ್ಕೊಮ್ಮೆ ಮಾತ್ರ ತರೋದು. ಅದರಲ್ಲೇ ಬಂದಿರುವಂಥ ಕೆನೆಯಲ್ಲೇ ಇಷ್ಟು ಬಂದಿದೆ ನೋಡಿ ಬೆಣ್ಣೆ. ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದೈತಿ. ಮತ್ತು ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಂತೂ ಭಾಳ ನಾವು ಒಂದು ಉಳಿತಾಯ ಮಾಡ್ದಂಗೆ ಆಗತ್ತೆ. ಯಾಕಂದರೆ ನಾವಿವಾಗ ಹೊರಗಡೆ ಬೆಣ್ಣೆ ತರಬೇಕು ಅಥವಾ ತುಪ್ಪ ತರಬೇಕಂದ್ರೆ ತುಂಬ ದುಬಾರಿ ಇರ್ತೈತಿ. ಅದನ್ನ ನಾವಿವಾಗ ಹಾಲು ತಂದಿದ್ರಲ್ಲೇ ಈ ರೀತಿ ಕೆನೆನ ಎತ್ತಿಟ್ಟು ಮಾಡ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಇದನ್ನು ಆಕತಿ ನೋಡಿರಿ. ಇದನ್ನ ಮತ್ತು ನಾನು ಇವಾಗ ಬೆಣ್ಣೆ ಮಾಡಿಕೊಂಡು.
ಮತ್ತು ಈ ರೀತಿ 2-3 ಸಲ ನೀರಲ್ಲಿ ಇದು ಮಾಡ್ಕೋಬೇಕು. ಇವಾಗ ಇದನ್ನ ನಾನು ಕಾಯಕ್ಕಿಡ್ತೀನಿ ಸ್ನೇಹಿತರೆ. ನೋಡಿರಿ, ಮಿನಿಮಮ್ ಅಂದರೂ ಒಂದು 100ರಿಂದ 150 ಗ್ರಾಮ್ ಆಗಷ್ಟು ಬೆಣ್ಣೆ ಬರ್ತಾಯಿದೆ ನನಗೆ. ಇದೇ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಯಾವುದೇ ಹಾಳಾಗೋದಿಲ್ಲ. ಮತ್ತು ನಿಮಗೂ ಒಂದು ದೀಪ ಹಚ್ಚುವಾಗ ಆಯ್ತು ಅಥವಾ ಏನಾದರೂ ದೋಸೆ ಮಾಡುವಾಗ ಅನ್ನದಲ್ಲಿ ಹಾಕ್ಕೊಂಡು ತಿನ್ನುವಾಗ ನಾವೇ ಮಾಡಿದ್ವಿ ಅನ್ನೋ ಒಂದು ಖುಷಿ ಇರ್ತೈತಿ. ನೋಡಿರಿ, ತುಪ್ಪ ಕಾಸುವಾಗ ಕೊನೆಯದಾಗಿ ಒಂದು ಸ್ವಲ್ಪ ಉಪ್ಪಿನ ಹಳ್ಳು ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಬೇಕಂದ್ರೆ ನೀವು ಎಲೆ ತುಂಬು ಹಾಕ್ಬೋದು. ಕೆಲವೊಬ್ಬರು ತುಳಸಿ ಎಲೆ, ಎಲೆ ತುಂಬು ಅದು ಹಾಕ್ತಾರೆ. ಆದ್ರೆ ನಾನು ಸಿಂಪಲ್ಲಾಗೆ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಕಾಸಿ ಇದನ್ನ ಆರಿಸಿ ಮತ್ತು ಒಂದು ಈ ರೀತಿ ಗಾಜಿನ ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ನಿಮ್ಗೆ 15ರಿಂದ 20 ದಿನದವರೆಗೂ ಬರ್ತೈತಿ ನೋಡಿರಿ. ದೀಪ ಹಚ್ಚೋಕ್ಕೂ ಆಗುತ್ತೆ, ಮತ್ತು ಬೇಕಂತ ತಿನ್ನೋಕೋದ್ರೆ ಆಗುತ್ತೆ. ಅಷ್ಟು ಮಸ್ತಾಗಿ ಘಮ ಘಮ ಅಂತ ಬರ್ತೈತೆ ರೀ. ನೀವು ಹೆಂಗೆ ಶಾಪಲ್ಲಿ ತಂದಿರ್ತೀರಲ್ಲ ತುಪ್ಪನ, ಅದೇ ರೀತಿ ತುಪ್ಪ ಸಿಗ್ತೈತೆ ರೀ. ಖಂಡಿತ ಈ ಒಂದು ನಿಮಗೆಲ್ಲರಿಗೂ ಮಾಹಿತಿ ಇಷ್ಟ ಆದರೆ ನಿಮ್ಮ ಕುಟುಂಬದವ್ರಿಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಕೂಡ ಮನೆಯಲ್ಲಿ ಹಾಳು ಮಾಡೋದಕ್ಕಿಂತ ಈ ರೀತಿ ಕೆನೆನ ಎತ್ತಿಟ್ಟು ಎತ್ತಿಟ್ಟು ಇದರಿಂದ ನಾವು ಉಪಯೋಗ ಪಡ್ಕೊಳ್ಳೋಣ. ಮತ್ತು ಈ ಒಂದು ತುಪ್ಪನ ನೀವು ಖಂಡಿತ ನೀವು ಹೆಂಗೆ ರವೆ ರವೆ ಥರ ನೀವು ತುಪ್ಪ ಸವಿತೀರಲ್ಲ GRP ತುಪ್ಪ, ಅದೇ ಫ್ಲೇವರೇ ಸಿಗುತ್ತೆ. ಖಂಡಿತ ನೀವು ಕೂಡ ಟ್ರೈ ಮಾಡಿರಿ, ನಿಮಗೂ ಒಂದು ಅನುಭವ ಆಗುತ್ತೆ ಯಾವ ರೀತಿ ಬಂತು ತುಪ್ಪ ಅಂತ. ಮತ್ತು ಈ ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದಂತೂ ಮರಿಬೇಡ್ರಿ. ಮತ್ತೆ ಸಿಗೋಣ ಹೊಸ ಮಾಹಿತಿಯೊಂದಿಗೆ. ಧನ್ಯವಾದ.